ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯುರೋಪಿಯನ್ ಯೂನಿಯನ್ ಯಾವ ವಿಷಯದ ಮೇಲೆ ಕಠಿಣ ಕಾನೂನು ಜಾರಿಗೆ ತಂದಿತು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯುರೋಪಿಯನ್ ಯೂನಿಯನ್ ಕೃತಕ ಬುದ್ಧಿಮಾಂದ್ಯತೆ. ಸರಿಯಾದ ಉತ್ತರ ಬಿ, ಕೃತಕ ಬುದ್ಧಿಮಾಂದ್ಯತೆಯ ಮೇಲೆ ಕಠಿಣ ಕಾನೂನು ಜಾರಿಗೆ ತಂದಿತು. ಪ್ರಶ್ನೆ ನಂಬರ್ ಎರಡು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಷ್ಯಾ ಯುಕ್ರೇನ್ ಸಂಘರ್ಷ ಯಾವ ಪ್ರದೇಶದಲ್ಲಿ ಮುಂದುವರೆದಿದೆ? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಷ್ಯಾ ಮತ್ತು ಯುಕ್ರೇನ್ ಸಂಘರ್ಷವು ಪೂರ್ವ ಯುರೋಪ್ ಪ್ರದೇಶದಲ್ಲಿ ಮುಂದುವರೆದಿದೆ. ಪ್ರಶ್ನೆ ನಂಬರ್ ಮೂರು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಸ್ರೇಲ್ ಪ್ಯಾಲೆಸ್ತೀನ್ ಸಂಘರ್ಷ ಯಾವ ಪ್ರದೇಶಕ್ಕೆ ಸಂಬಂಧಿಸಿದೆ? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ಸಂಘರ್ಷ ಗಾಜಾ ಪಟ್ಟಿಗೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಎ, ಗಾಜಾ ಪಟ್ಟಿ. ಪ್ರಶ್ನೆ ನಂಬರ್ ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ದೇಶವು ಡಿಜಿಟಲ್ ಕರೆನ್ಸಿಯನ್ನು ದೊಡ್ಡ ಮಟ್ಟದಲ್ಲಿ ಪ್ರಯೋಗಿಸಿತು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಡಿಜಿಟಲ್ ಕರೆನ್ಸಿಯನ್ನು ದೊಡ್ಡ ಮಟ್ಟದಲ್ಲಿ ಪ್ರಯೋಗಿಸಿದ ದೇಶ ಚೀನಾ. ಸರಿಯಾದ ಉತ್ತರ ಬಿ, ಚೀನಾ. ಪ್ರಶ್ನೆ ನಂಬರ್ ಐದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹವಾಮಾನ ಬದಲಾವಣೆಯ ಕುರಿತು ವಿಶ್ವದ ಪ್ರಮುಖ ಸಭೆ ಕಾಪ್ ಥರ್ಟಿ ಎಲ್ಲಿ ನಡೆಯಿತು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹವಾಮಾನ ಬದಲಾವಣೆ ಕಾಪ್ ಥರ್ಟಿ ನಡೆದಿದ್ದು ಬ್ರೆಜಿಲ್ನಲ್ಲಿ. ಸರಿಯಾದ ಉತ್ತರ ಸಿ, ಬ್ರೆಜಿಲ್. ಪ್ರಶ್ನೆ ನಂಬರ್ ಆರು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನ್ಯಾಟೋ ಸದಸ್ಯತ್ವದಿಂದ ಜಾಗತಿಕವಾಗಿ ಚರ್ಚೆಯಲ್ಲಿದ್ದ ದೇಶ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನ್ಯಾಟೋ ಸದಸ್ಯತ್ವದಿಂದ ಜಾಗತಿಕವಾಗಿ ಚರ್ಚೆಯಲ್ಲಿದ್ದ ದೇಶ ಸ್ವೀಡನ್. ಸರಿಯಾದ ಉತ್ತರ ಎ, ಸ್ವೀಡನ್. ಪ್ರಶ್ನೆ ನಂಬರ್ ಏಳು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಆರ್ಥಿಕ ಅಸ್ಥಿರತೆಗೆ ಪ್ರಮುಖ ಕಾರಣ ಏನು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಆರ್ಥಿಕ ಅಸ್ಥಿರತೆಗೆ ಪ್ರಮುಖ ಕಾರಣ ಯುದ್ಧ ಮತ್ತು ಜಿಯೋಪಾಲಿಟಿಕಲ್ ಉದ್ವಿಗ್ನತೆ. ಸರಿಯಾದ ಉತ್ತರ ಸಿ, ಯುದ್ಧ ಮತ್ತು ಜಿಯೋಪಾಲಿಟಿಕಲ್ ಉದ್ವಿಗ್ನತೆ. ಪ್ರಶ್ನೆ ನಂಬರ್ ಎಂಟು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ದೇಶವು ಹಸಿರು ಶಕ್ತಿಗೆ ಭಾರಿ ಹೂಡಿಕೆ ಘೋಷಿಸಿತು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಸಿರು ಶಕ್ತಿಗೆ ಜರ್ಮನಿ, ಚೀನಾ, ಅಮೆರಿಕ. ಸರಿಯಾದ ಉತ್ತರ ಡಿ, ಮೇಲಿನ ಎಲ್ಲ ದೇಶಗಳು ಹಸಿರು ಶಕ್ತಿಗೆ ಹೂಡಿಕೆಯನ್ನು ಘೋಷಿಸಿತು. ಪ್ರಶ್ನೆ ನಂಬರ್ ಒಂಬತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ತಾಪಮಾನ ಏರಿಕೆಗೆ ಮುಖ್ಯ ಕಾರಣವೆಂದು ಗುರುತಿಸಲಾದದ್ದು ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ತಾಪಮಾನ ಏರಿಕೆಗೆ ಮುಖ್ಯ ಕಾರಣ ಅರಣ್ಯನಾಶ, ಕೈಗಾರಿಕೆ, ಕಾರ್ಬನ್ ಉತ್ಸರ್ಜನೆ. ಸರಿಯಾದ ಉತ್ತರ ಡಿ, ಮೇಲಿನ ಎಲ್ಲವೂ.
ಪ್ರಶ್ನೆ ನಂಬರ್ ಹತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವದ ಹಲವಾರು ರಾಷ್ಟ್ರಗಳು ಯಾವ ಸಮಸ್ಯೆಯಿಂದ ಹೆಚ್ಚು ಹಾನಿಗೊಳಗಾದವು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವವು ಅತಿ ಹೆಚ್ಚು ಪ್ರವಾಹ ಮತ್ತು ಬರ ಬರ ಸಮಸ್ಯೆಯಿಂದ ಹೆಚ್ಚು ಹಾನಿಗೊಳಗಾದವು. ಪ್ರಶ್ನೆ ನಂಬರ್ ಹನ್ನೊಂದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಉದ್ಯೋಗ ಮಾರುಕಟ್ಟೆಗೆ ಸವಾಲಾಗಿ ಪರಿಣಮಿಸಿದ ತಂತ್ರಜ್ಞಾನ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಉದ್ಯೋಗ ಮಾರುಕಟ್ಟೆಗೆ ಸವಾಲಾಗಿ ಪರಿಣಮಿಸಿದ ತಂತ್ರಜ್ಞಾನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಸರಿಯಾದ ಉತ್ತರ ಸಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಪ್ರಶ್ನೆ ನಂಬರ್ ಹನ್ನೆರಡು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವದ ಪ್ರಮುಖ ಚುನಾವಣೆಗಳು ನಡೆದ ಖಂಡ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವದ ಪ್ರಮುಖ ಚುನಾವಣೆಗಳು ನಡೆದ ಖಂಡ ಏಷ್ಯಾ ಖಂಡ, ಯುರೋಪ್ ಖಂಡ, ಆಫ್ರಿಕಾ ಖಂಡ. ಸರಿಯಾದ ಉತ್ತರ ಡಿ, ಮೇಲಿನ ಎಲ್ಲ ಖಂಡಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಮುಖ ಚುನಾವಣೆಗಳು ನಡೆದವು. ಪ್ರಶ್ನೆ ನಂಬರ್ ಹದಿಮೂರು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಆರೋಗ್ಯ ವ್ಯವಸ್ಥೆಗೆ ಸವಾಲಾಗಿ ಉಳಿದ ವಿಷಯ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಆರೋಗ್ಯ ವ್ಯವಸ್ಥೆಗೆ ಸವಾಲಾಗಿ ಉಳಿದ ವಿಷಯ ಕೋವಿಡ್ ನೈನ್ಟೀನ್ ನಂತರದ ಪರಿಣಾಮಗಳು, ಕ್ಯಾನ್ಸರ್, ಹೃದಯ ರೋಗ. ಈ ಮೇಲಿನ ಎಲ್ಲವೂ ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಆರೋಗ್ಯ ವ್ಯವಸ್ಥೆಗೆ ಸವಾಲಾದವು. ಸರಿಯಾದ ಉತ್ತರ ಡಿ, ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ ಹದಿನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯು ಎನ್ ಯಾವ ವಿಷಯದ ಮೇಲೆ ಹೆಚ್ಚು ಒತ್ತಡ ನೀಡಿತು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯು ಎನ್ ಶಾಂತಿ ಭದ್ರತೆಗೆ, ಹವಾಮಾನ ಬದಲಾವಣೆಗೆ, ಮಾನವ ಹಕ್ಕುಗಳಿಗೆ ಹೆಚ್ಚಿನ ಒತ್ತಡವನ್ನು ನೀಡಿತು. ಸರಿಯಾದ ಉತ್ತರ ಡಿ, ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ ಹದಿನೈದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಆಹಾರ ಸಂಕಷ್ಟಕ್ಕೆ ಪ್ರಮುಖ ಕಾರಣ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಆಹಾರ ಸಂಕಷ್ಟಕ್ಕೆ ಪ್ರಮುಖ ಕಾರಣ ಹವಾಮಾನ ಬದಲಾವಣೆ, ಯುದ್ಧ, ಸರಬರಾಜು ಸರಪಳಿ ಸಮಸ್ಯೆ. ಸರಿಯಾದ ಉತ್ತರ ಡಿ, ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ ಹದಿನಾರು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಖಂಡದಲ್ಲಿ ಅತಿ ಹೆಚ್ಚು ವಲಸೆ ಸಮಸ್ಯೆ ಕಂಡುಬಂದಿತು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅತಿ ಹೆಚ್ಚು ವಲಸೆ ಯುರೋಪ್ ಖಂಡ. ಸರಿಯಾದ ಉತ್ತರ ಎ, ಯುರೋಪ್ ಖಂಡ. ಪ್ರಶ್ನೆ ನಂಬರ್ ಹದಿನೇಳು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಮಟ್ಟದಲ್ಲಿ ಹೆಚ್ಚು ಚರ್ಚೆಯಲ್ಲಿದ್ದ ಪರಿಸರ ಸಮಸ್ಯೆ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಮಟ್ಟದಲ್ಲಿ ಹೆಚ್ಚು ಚರ್ಚೆಯಲ್ಲಿದ್ದ ಪರಿಸರ ಸಮಸ್ಯೆ ವಾಯು ಮಾಲಿನ್ಯ, ಸಮುದ್ರ ಮಟ್ಟ ಏರಿಕೆ, ಹಿಮನದಿಗಳ ಕರಗುವಿಕೆ. ಸರಿಯಾದ ಉತ್ತರ ಡಿ, ಮೇಲಿನ ಎಲ್ಲವೂ.
ಪ್ರಶ್ನೆ ನಂಬರ್ ಹದಿನೆಂಟು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಸೈಬರ್ ದಾಳಿಗಳು ಹೆಚ್ಚಾಗಲು ಕಾರಣವೇನು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಸೈಬರ್ ದಾಳಿಗಳು ಹೆಚ್ಚಾಗಲು ಕಾರಣ ಡಿಜಿಟಲೀಕರಣ, ಎ ಐ ಬಳಕೆ, ಜಿಯೋಪಾಲಿಟಿಕಲ್ ಸಂಘರ್ಷ. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕವಾಗಿ ಚರ್ಚೆಯಲ್ಲಿದ್ದ ಮಾನವ ಹಕ್ಕು ಸಮಸ್ಯೆ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕವಾಗಿ ಚರ್ಚೆಯಲ್ಲಿದ್ದ ಮಾನವ ಹಕ್ಕುಗಳ ಸಮಸ್ಯೆ ಶರಣಾರ್ಥಿಗಳ ಹಕ್ಕು, ಮಹಿಳಾ ಹಕ್ಕು, ಮಕ್ಕಳ ಹಕ್ಕು. ಈ ಮೇಲಿನ ಎಲ್ಲವೂ ಕೂಡ ಸಮಸ್ಯೆಗೆ ಉಂಟಾಗಿದ್ದವು. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ವ್ಯಾಪಾರಕ್ಕೆ ದೊಡ್ಡ ಸವಾಲಾದ ಅಂಶ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ವ್ಯಾಪಾರಕ್ಕೆ ದೊಡ್ಡ ಸವಾಲಾದ ಅಂಶ ವ್ಯಾಪಾರ ನಿರ್ಬಂಧಗಳು, ಯುದ್ಧ, ಇಂಧನ ಬೆಲೆ ಏರಿಕೆ. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವದ ಹಲವಾರು ದೇಶಗಳು ಯಾವ ಕ್ಷೇತ್ರದಲ್ಲಿ ಸಹಕಾರ ಹೆಚ್ಚಿಸಿವೆ? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವದ ಹಲವಾರು ದೇಶಗಳು ಅಂತರಿಕ್ಷ, ಹವಾಮಾನ, ಆರೋಗ್ಯ ಕ್ಷೇತ್ರಗಳಲ್ಲಿ ಸಹಕಾರವನ್ನು ಹೆಚ್ಚಿಸಿವೆ. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕವಾಗಿ ಹೆಚ್ಚಾಗಿ ಬಳಕೆಯಾದ ನವೀಕರಿಸಬಹುದಾದ ಶಕ್ತಿ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕವಾಗಿ ಹೆಚ್ಚಾಗಿ ಬಳಕೆಯಾದ ನವೀಕರಿಸಬಹುದಾದ ಶಕ್ತಿ ಸೌರಶಕ್ತಿ. ಸರಿಯಾದ ಉತ್ತರ ಎ ಸೌರಶಕ್ತಿ. ಪ್ರಶ್ನೆ ನಂಬರ್ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಶಿಕ್ಷಣದಲ್ಲಿ ದೊಡ್ಡ ಬದಲಾವಣೆಗೆ ಕಾರಣವಾದದ್ದು ಏನು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಶಿಕ್ಷಣದಲ್ಲಿ ದೊಡ್ಡ ಬದಲಾವಣೆಗೆ ಕಾರಣವಾದದ್ದು ಎ ಐ, ಆನ್ಲೈನ್ ಶಿಕ್ಷಣ, ಹೈಬ್ರಿಡ್ ಲರ್ನಿಂಗ್. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ ಇಪ್ಪತ್ತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕವಾಗಿ ಚರ್ಚೆಯಲ್ಲಿದ್ದ ಅಂತರಿಕ್ಷ ವಿಷಯ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕವಾಗಿ ಚರ್ಚೆಯಲ್ಲಿದ್ದ ಅಂತರಿಕ್ಷ ವಿಷಯ ಚಂದ್ರನ ಅನ್ವೇಷಣೆ, ಮಂಗಳ ಮಿಷನ್, ಉಪಗ್ರಹ ಯುದ್ಧ. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲ ವಿಷಯಗಳು. ಪ್ರಶ್ನೆ ನಂಬರ್ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಇಂಧನ ನೀತಿಗೆ ದಿಕ್ಕು ನೀಡಿದ ಅಂಶ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಇಂಧನ ನೀತಿಗೆ ದಿಕ್ಕು ನೀಡಿದ ಅಂಶಗಳು ಹಸಿರು ಶಕ್ತಿ, ತೈಲ ಉತ್ಪಾದನೆ, ಅಣುಶಕ್ತಿ. ಈ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ.
ಪ್ರಶ್ನೆ ನಂಬರ್ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕವಾಗಿ ಹೆಚ್ಚು ಗಮನ ಸೆಳೆದ ಆರೋಗ್ಯ ಸಮಸ್ಯೆ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕವಾಗಿ ಹೆಚ್ಚು ಗಮನ ಸೆಳೆದ ಆರೋಗ್ಯ ಸಮಸ್ಯೆ ಮಾನಸಿಕ ಆರೋಗ್ಯ, ಕ್ಯಾನ್ಸರ್, ಮಧುಮೇಹ. ಸರಿಯಾದ ಉತ್ತರ ಡಿ, ಮೇಲಿನ ಎಲ್ಲ ರೋಗಗಳು. ಪ್ರಶ್ನೆ ನಂಬರ್ ಇಪ್ಪತ್ತೇಳು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಪ್ರತಿಭಟನೆಗಳಿಗೆ ಪ್ರಮುಖ ಕಾರಣ ಏನು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಪ್ರತಿಭಟನೆಗಳಿಗೆ ಪ್ರಮುಖ ಕಾರಣ ಆರ್ಥಿಕ ಸಂಕಷ್ಟ, ರಾಜಕೀಯ ಅಸ್ಥಿರತೆ, ಸಾಮಾಜಿಕ ಅಸಮಾನತೆ. ಸರಿಯಾದ ಉತ್ತರ ಡಿ, ಮೇಲಿನ ಎಲ್ಲವೂ ವಿಶ್ವಾದ್ಯಂತ ಪ್ರತಿಭಟನೆಗಳಿಗೆ ಪ್ರಮುಖ ಕಾರಣವಾಗಿದೆ. ಪ್ರಶ್ನೆ ನಂಬರ್ ಇಪ್ಪತ್ತೇಳು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕವಾಗಿ ಹೆಚ್ಚು ಚರ್ಚೆಯಲ್ಲಿದ್ದ ತಂತ್ರಜ್ಞಾನ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೆಚ್ಚು ಜಾಗತಿಕವಾಗಿ ಚರ್ಚೆಯಲ್ಲಿದ್ದ ತಂತ್ರಜ್ಞಾನ ಎ ಐ. ಸರಿಯಾದ ಉತ್ತರ ಎ ಎ ಐ. ಪ್ರಶ್ನೆ ನಂಬರ್ ಇಪ್ಪತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಪರಿಸರ ನೀತಿಗಳ ಮುಖ್ಯ ಗುರಿ ಏನು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಪರಿಸರ ನೀತಿಯ ಮುಖ್ಯ ಗುರಿ ಕಾರ್ಬನ್ ತಟಸ್ಥತೆ. ಸರಿಯಾದ ಉತ್ತರ ಎ, ಕಾರ್ಬನ್ ತಟಸ್ಥತೆ. ಪ್ರಶ್ನೆ ನಂಬರ್ ಮೂವತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಹೆಚ್ಚು ಒತ್ತಡ ನೀಡಲಾದ ವಿಷಯ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೆಚ್ಚು ವಿಶ್ವಾದ್ಯಂತ ಹೆಚ್ಚು ಒತ್ತು ನೀಡಿದ ವಿಷಯಗಳು ಶಾಂತಿ, ಹವಾಮಾನ, ಆರ್ಥಿಕ ಸ್ಥಿರತೆ. ಸರಿಯಾದ ಉತ್ತರ ಡಿ, ಮೇಲಿನ ಎಲ್ಲ ವಿಷಯಗಳ ಮೇಲೆ ಹೆಚ್ಚು ಒತ್ತು ನೀಡಲಾಯಿತು. ಪ್ರಶ್ನೆ ನಂಬರ್ ಮೂವತ್ತೊಂದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ I C C champion trophy ಆಯೋಜಿಸಿದ ದೇಶ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ I C C champion trophy ಆಯೋಜಿಸಿದ ದೇಶ ಪಾಕಿಸ್ತಾನ್. ಸರಿಯಾದ ಉತ್ತರ ಸಿ, ಪಾಕಿಸ್ತಾನ್. ಪ್ರಶ್ನೆ ನಂಬರ್ ಮೂವತ್ತೆರಡು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಟೂರ್ನಿ ನಡೆದ ನಗರ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಟೂರ್ನಿ ನಡೆದ ನಗರ ಮೆಲ್ಬೋರ್ನ್. ಸರಿಯಾದ ಉತ್ತರ ಬಿ, ಮೆಲ್ಬೋರ್ನ್. ಪ್ರ ಪ್ರಶ್ನೆ ನಂಬರ್ ಮೂವತ್ತ್ಮೂರು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ U E F A Champions League final ನಡೆದ ದೇಶ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ U E F A Champions League final ನಡೆದ ದೇಶ ಇಂಗ್ಲೆಂಡ್. ಸರಿಯಾದ ಉತ್ತರ ಸಿ, ಇಂಗ್ಲೆಂಡ್. ಪ್ರಶ್ನೆ ನಂಬರ್ ಮೂವತ್ತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಹೊಸ ತಂಡ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಹೊಸ ತಂಡ ಯಾವುದೂ ಇಲ್ಲ. ಸರಿಯಾದ ಉತ್ತರ ಸಿ, ಯಾವುದೂ ಹೊಸ ತಂಡ ಇಲ್ಲ.
ಪ್ರಶ್ನೆ ನಂಬರ್ ಮೂವತ್ತೈದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಆಯೋಜಿಸಿದ ದೇಶ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಆಯೋಜಿಸಿದ ದೇಶ ಜಪಾನ್. ಸರಿಯಾದ ಉತ್ತರ ಬಿ ಜಪಾನ್. ಪ್ರಶ್ನೆ ನಂಬರ್ ಮೂವತ್ತಾರು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಆಯೋಜಿಸಿದ ದೇಶ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಆಯೋಜಿಸಿದ ದೇಶ ಇಂಗ್ಲೆಂಡ್. ಸರಿಯಾದ ಉತ್ತರ ಬಿ ಇಂಗ್ಲೆಂಡ್. ಪ್ರಶ್ನೆ ನಂಬರ್ ಮೂವತ್ತೇಳು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫಾರ್ಮುಲಾ ಒನ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಹೆಚ್ಚು ಚರ್ಚೆಯಲ್ಲಿದ್ದ ವಿಷಯ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫಾರ್ಮುಲಾ ಒನ್ ವಿಶ್ವ ಚಾಂಪಿಯನ್ನಲ್ಲಿ ಹೆಚ್ಚು ಚರ್ಚೆಯಲ್ಲಿದ್ದ ವಿಷಯ ಹೊಸ ಕಾರು ವಿನ್ಯಾಸ, ಎ ಐ ತಂತ್ರಜ್ಞಾನ, ಸುರಕ್ಷತಾ ನಿಯಮ ಬದಲಾವಣೆ. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ ಮೂವತ್ತೆಂಟು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫಿಫಾ ಕ್ಲಬ್ ವಿಶ್ವಕಪ್ ಆಯೋಜಿಸಿದ ದೇಶ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫಿಫಾ ಕ್ಲಬ್ ವಿಶ್ವಕಪ್ ಆಯೋಜಿಸಿದ ದೇಶ ಅಮೆರಿಕ. ಸರಿಯಾದ ಉತ್ತರ ಬಿ ಅಮೆರಿಕ. ಪ್ರಶ್ನೆ ನಂಬರ್ ಮೂವತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಲಿಂಪಿಕ್ಸ್ಗೆ ಸಿದ್ಧತೆ ನಡೆಸಿದ ಪ್ರಮುಖ ದೇಶ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಲಿಂಪಿಕ್ಸ್ಗೆ ಸಿದ್ಧತೆ ನಡೆಸಿದ ಪ್ರಮುಖ ದೇಶ ಫ್ರಾನ್ಸ್. ಸರಿಯಾದ ಉತ್ತರ ಬಿ ಫ್ರಾನ್ಸ್. ಪ್ರಶ್ನೆ ನಂಬರ್ ನಲವತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಹೆಚ್ಚು ಜನಪ್ರಿಯ ಕ್ರೀಡೆ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಹೆಚ್ಚು ಜನಪ್ರಿಯ ಕ್ರೀಡೆ ಫುಟ್ಬಾಲ್. ಸರಿಯಾದ ಉತ್ತರ ಬಿ ಫುಟ್ಬಾಲ್. ಪ್ರಶ್ನೆ ನಂಬರ್ ನಲವತ್ತೊಂದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಕ್ರೀಡಾ ವಲಯದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾದದ್ದು ಏನು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಕ್ರೀಡಾ ವಲಯದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾದದ್ದು ಆಟಗಾರರ ಸಂಬಳ, ಕ್ರೀಡಾ ತಂತ್ರಜ್ಞಾನ, ಆಟಗಾರರ ಆರೋಗ್ಯ. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ ನಲವತ್ತೆರಡು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಿಳಾ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿದ ಸಂಸ್ಥೆ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಿಳಾ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿದ ಸಂಸ್ಥೆಗಳು I O C, FIFA, I C C. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲ ಸಂಸ್ಥೆಗಳು. ಪ್ರಶ್ನೆ ನಂಬರ್ ನಲವತ್ತ್ಮೂರು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಹೆಚ್ಚು ವೀಕ್ಷಿಸಲಾದ ಕ್ರೀಡಾ ಲೀಗ್ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಹೆಚ್ಚು ವೀಕ್ಷಿಸಲಾದ ಕ್ರೀಡಾ ಲೀಗ್ ಇ ಪಿ ಎಲ್. ಸರಿಯಾದ ಉತ್ತರ ಡಿ ಇ ಪಿ ಎಲ್. ಪ್ರಶ್ನೆ ನಂಬರ್ ನಲವತ್ತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಕ್ರೀಡಾ ಸ್ಪರ್ಧೆಗಳಲ್ಲಿ ಎ ಐ ಬಳಕೆಯ ಉದ್ದೇಶ ಏನು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಕ್ರೀಡಾ ಸ್ಪರ್ಧೆಗಳಲ್ಲಿ ಎ ಐ ಬಳಕೆಯ ಉದ್ದೇಶ ಅಂಪೈರಿಂಗ್, ಆಟಗಾರರ ವಿಶ್ಲೇಷಣೆ, ತೀರ್ಪಿನ ಶುದ್ಧತೆ. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ ಉದ್ದೇಶಗಳು. ಪ್ರಶ್ನೆ ನಂಬರ್ ನಲವತ್ತೈದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಮಾನಸಿಕ ಆರೋಗ್ಯ ವಿಷಯ ಏಕೆ ಮಹತ್ವ ಪಡೆಯಿತು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಮಾನಸಿಕ ಆರೋಗ್ಯ ಆಟಗಾರರ ಒತ್ತಡ, ಪ್ರದರ್ಶನದ ಕುಸಿತ, ಗಾಯಗಳಿಗೆ ಹೆಚ್ಚಿನ ಮಹತ್ವವನ್ನು ಪಡೆಯಿತು. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏಷ್ಯನ್ ಕ್ರೀಡೆಗಳಲ್ಲಿ ಹೆಚ್ಚು ಚಿನ್ನದ ಪದಕ ಗೆದ್ದ ದೇಶ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏಷ್ಯನ್ ಕ್ರೀಡೆಗಳಲ್ಲಿ ಹೆಚ್ಚು ಚಿನ್ನದ ಪದಕ ಗೆದ್ದ ದೇಶ ಚೀನಾ. ಸರಿಯಾದ ಉತ್ತರ ಸಿ ಚೀನಾ. ಪ್ರಶ್ನೆ ನಂಬರ್ ನಲವತ್ತೇಳು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕವಾಗಿ ಕ್ರೀಡಾ ಪಾರದರ್ಶಕತೆ ಬಗ್ಗೆ ಚರ್ಚೆಗೆ ಕಾರಣವಾದದ್ದು ಏನು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕವಾಗಿ ಕ್ರೀಡಾ ಪಾರದರ್ಶಕತೆ ಬಗ್ಗೆ ಚರ್ಚೆಗೆ ಕಾರಣವಾದದ್ದು ಮ್ಯಾಚ್ ಫಿಕ್ಸಿಂಗ್, ಡೋಪಿಂಗ್, ಬೆಟ್ಟಿಂಗ್. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ ಕಾರಣವಾದವು. ಪ್ರಶ್ನೆ ನಂಬರ್ ನಲವತ್ತೆಂಟು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫಿಫಾ ಮಹಿಳಾ ಫುಟ್ಬಾಲ್ಗೆ ಹೆಚ್ಚಿನ ಹೂಡಿಕೆ ಮಾಡಿದ ಕಾರಣ ಏನು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫಿಫಾ ಮಹಿಳಾ ಫುಟ್ಬಾಲ್ಗೆ ಹೆಚ್ಚಿನ ಹೂಡಿಕೆಗೆ ಕಾರಣಗಳು ಜನಪ್ರಿಯತೆ, ಲಿಂಗ ಸಮಾನತೆ, ವೀಕ್ಷಕರ ಸಂಖ್ಯೆ. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ ಕಾರಣಗಳು. ಪ್ರಶ್ನೆ ನಂಬರ್ ನಲವತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಕ್ರೀಡಾ ಕ್ಯಾಲೆಂಡರ್ನಲ್ಲಿ ಪ್ರಮುಖ ಇವೆಂಟ್ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಕ್ರೀಡಾ ಕ್ಯಾಲೆಂಡರ್ನಲ್ಲಿ ಪ್ರಮುಖ ಇವೆಂಟ್ ಒಲಿಂಪಿಕ್ಸ್ ಸಿದ್ಧತೆ, ವಿಶ್ವಕಪ್ಗಳು, ಲೀಗ್ಗಳು. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ ಐವತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಹೆಚ್ಚು ಚರ್ಚೆಯಲ್ಲಿದ್ದ ಕ್ರೀಡಾ ವಿಷಯ ಯಾವುದು? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಾದ್ಯಂತ ಹೆಚ್ಚು ಚರ್ಚೆಯಲ್ಲಿದ್ದ ಕ್ರೀಡಾ ವಿಷಯಗಳು ತಂತ್ರಜ್ಞಾನ, ಆಟಗಾರರ ಸುರಕ್ಷತೆ, ಹಣಕಾಸು. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ.